ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಇವತ್ತು ಮಂಗಳವಾರ ಐತ್ರಿ. ಏನ್ ಮೂರು ಮರಿ ಇದಲ್ಲ, ಈ ಮೂರು ಮರಿ ನಾನು ನಮ್ಮ ಶೆಡ್ಡಲ್ಲಿ ಇರುವಂತದ್ದು ನಾನು ಇವನ್ನ ಮಾರಾಟ ಮಾಡಿದ್ದೇನೆ ರೀ. ಇವಾಗ ನಾನು ಒಂದ್ ಮರಿನ ಕಡೂರಿಗೆ ಹಾಕ್ಬೇಕು, ಎರಡು ಮರಿನ ಚಿತ್ರದುರ್ಗಕ್ಕೆ ಹಾಕಿ ಕಳಿಸ್ಬೇಕು. ಆ ಹಾಕಿ ಕಳ್ಸೋಣ್ರಿ. ಹೆಂಗ ಬಜಾರ್ ವಿಡಿಯೋನ ಇವತ್ತು ನಾನು ನಿಮ್ಗೆ ಮಾಡ್ತೀನಿ. ಮಾಡ್ಕಾಶಿ ಬಜಾರ್ ಅಪ್ಡೇಟ್ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ. ವಿಡಿಯೋನ ಶುರು ಮಾಡು. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರೆ. ಹಂಗ ಬಾಜು ಬರೋ ಗಂಟೆ ಹೊತ್ತೆ ಎನಬಲ್ ಮಾಡ್ಕೊರೆ. ಬರೀ ದೋಸ್ತರ, ವಿಡಿಯೋನ ಶುರು ಮಾಡೋಣಂತ.
ಅದು ಅದರಿಂದ ಹೋಗುತ್ತದು.
ದೋಸ್ತರು ನೋಡ್ರಿ, ನಮ್ಮ ಫಾಲೋವರ್ ಅಂತ ನೋಡ್ರಿ ಹುಡುಗ. ಯಾವ್ರಪ್ಪ? ಹಾ ಹಾ ತಳೆ ಬುಧವಾರ ತಾಂಡ ಬೊಮ್ಮನಹಳ್ಳಿ. ದೋಸ್ತರ, ಅಗ್ರಿ ಬೊಮ್ಮನಹಳ್ಳಿ ಹುಡುಗ ನೋಡ್ರಿ. ಅಗ್ರಿ ಬೊಮ್ಮನಹಳ್ಳಿ ಅದಿಲ್ಲ, ಇಲ್ಲಿಗೆ ಯಾಕೆ ಬಂದೆ? ಸಿಕ್ಕವನ್ ಕುರಿ ಇಲ್ಲ. ನಿನ್ನ ಹೆಸರ? ಅಶೋಕ್. ಎಷ್ಟದ ಕುರಿ ಮನ್ಯಾಗ? ನಾಲ್ಕದ. ದೋಸ್ತರ ನೋಡ್ರಿ, ಇವ್ರು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ. ಇವತ್ತ ಇಲ್ಲೇ ಕೇರೂರು ಬಜಾರ್ ಒಳಗೆ ಈ ಮರಿ ತೊಗೊಂಡ್ರ ನೋಡ್ರಿ. ದೊಡ್ಡ ಸೈಜ್ ಮರಿ, ಚಲೋ ಐತ್ರಿ ಮರಿ, ಹಂಡ ಮರಿ. ಯಾವ್ರಪ್ಪ?
ದಮೂರಣ್ಣ, ದಮೂರ್ ದಮೂರ್ ಹಾ ದಮೂರ್, ಯಲಬುರ್ಗಾ ತಾಲೂಕು ದಮೂರ್.
ನಮ್ಮೂರ್. ಚಲೋ ಐತಿ ಮರಿ ದೋಸ್ತರು, ಚಲೋ ಐತಿ ನೋಡ್ರಿ ಮರಿ. ಹೇಳ್ರಿ, ಏನ್ ಹೇಳತ್ತಿ ವ್ಯಾಪಾರ ಇದಕ್ಕ?
ಮೂವತ್ತಾರು ಹೇಳತ್ತಾನ, ಮೂವತ್ತು ಹೇಳತ್ತಾನ.
ಹಾ, ಮೂವತ್ತು. ಆಟ ಆಡ್ತೈತಿ ಮರಿ.
ಎರಡು ರೌಂಡ್ ಆಡೈತನ.
ಎರಡು ರೌಂಡ್ ಆಡೈತಿ ಕಣದಾಗ. ಹಾ, ಮುಗ್ದತ್ತೆ ದೋಸ್ತರ ನೋಡ್ರಿ, ಮರಿ ಸೈಜ್ ಚಲೋ ಐತಿ ಸೈಜ್. ದೋಸ್ತರ ನೋಡ್ರಿ, ಮರಿ ಯಾವ ತರ ಐತಿ ನೋಡ್ರಿ, ಚಲೋ ಸೈಜ್ ಐತಿ. ಗಡ್ಡ್ಯಾಗನು ಗಣ ಚಂದ ಬರ್ತ್ರಿ ಮುಂದೆ.
ಇಲ್ಲಿ ಆಡುವ ಒಂದು ಹೋಗೈತನ ಅದು ಪೆಡಕ.
ಹಾ, ಏ ಇದು ಹೋದ್ರೆ ಇಲ್ಲಿ ಬರ್ತಲ್ಲ ವಾಪಸ್ ಬರ್ತ. ಎಷ್ಟ್ ತಿಂಗಳ ಐತಿ ಅದ?
ಒಂದ್ ಎಂಟು ತಿಂಗಳು ಐತನ, ಒಂದ್ ಎಂಟು ತಿಂಗಳು ಐತನ.
ಹಾ, ಎಂಟು ತಿಂಗಳು ಮರಿ ಐತಿ. ಹಾ, ಕೊಡು ಮತ್ತ ಅವ್ರಿಗೆ.
ಆಗೈತನ ಯಾವಾರ ಆಗೈತಿ.
ಹಿಡ್ಕೊ ಹಿಡ್ಕೊ ಹಿಡ್ಕೊ, ಹಚ್ಚ ಹಚ್ಚ ಹಚ್ಚ. ದೋಸ್ತರ ನೋಡ್ರಿ, ಎಷ್ಟು ಎರಡ್ನೂರು ಕಡಿಮೆ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ.
ಯಾವ್ರಿಗೆ ಆತ? ನಿಂಗದಾಳಕ್ ಆತ? ಆತ
ಆಗೈತೆ.
ಕಟ್ ಕಟ್ ಹಾಕ ಕಟ್ಟ. ಇನ್ನ ಆಗಿಲ್ಲ ವ್ಯಾಪಾರ ಅದ ದೋಸ್ತರ, ಇನ್ನ ವ್ಯಾಪಾರ ಮುಗ್ದಲ್ರಿ ಅದ. ದೋಸ್ತರ ನೋಡ್ರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಹುಡುಗರಿಗೆ ಮುಗೀತ್ ನೋಡ್ರಿ ಅದ. ನಿಂಗದಾಳ ಹುಡುಗರಿಗೆ ಮುಗೀತ್ ನೋಡ್ರಿ.
ಮರಿ ಎರಡು ರೌಂಡ್ ಆಡೈತಂತ್ರಿ ಮರಿ. ಚಲೋ ಐತಿ ಮರಿ, ಸೈಜ್ ಚೆನ್ನಾಗಿ ಬರ್ತದೆ ನೋಡ್ರಿ. ಹಾ
ದೋಸ್ತರ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಾದ್ರೆ ನಮ್ಮಲ್ಲಿ ಸಿಗ್ತಾವೆ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಕುರಿ ಕೂದಲ ಕಟ್ ಮಾಡೋ ಮಷಿನ ಆರ್ಡರ್ ಮಾಡ್ಕೊಳ್ರಿ.
ಸರ್ ನೋಡ್ರಿ, ನಕ್ರಗುಂದ ಏನವ್ರು ಬಂದ ನಮ್ಮ ಹತ್ರ ಮಷಿನ್ ತೊಗೊಂಡ್ ಹೊಂಟ್ರ. ಇವರು ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ್ರು, ಮತ್ತು ಅದಕ್ಕೆ ಮೊದಲ ಹೋದ ವರ್ಷನ ಫೋನ್ ಮಾಡಿದ್ರು ಅವರು. ಇವತ್ತು ನಮ್ಮ ಹತ್ರ ಬಂದು ತೊಗೊಂಡ್ ಹೊಂಟಾರ ನೋಡ್ರಿ. ಅಣ್ಣ, ಮಷಿನ್ ಹೆಂಗೆ ಚಲೋ ಐತೆ?
ಏ ಚಲೋ ಐತ್ರಿ, ಕ್ವಾಲಿಟಿ.
ಕ್ವಾಲಿಟಿ ಚಲೋ ಐತೆ, ಎಲ್ಲ ಯೂಸ್ ಮಾಡಿರಿ.
ಹ್ಞೂ ಮರಿ ಒಂದು ಮೂವತ್ತು ಮರಿ ಅದಾವೆ ರೀ.
ಎಷ್ಟು ಅದ ಮರಿ? ಮೂವತ್ತು ಅದಾವ್ರಿ.
ಹ್ಞೂ ರೀ.
ಎಷ್ಟು ವರ್ಷ ಆತ ನೀವು ಕುರಿ ಸಾಕಾಣಿಕೆ ಮಾಡತ್ತ?
ಅದಕ್ಕೆ ಒಂದು ಎರಡು ಮೂರು ವರ್ಷ ಆತು ರೀ. ಹ್ಞೂ, ಮೊದಲು ಕುರಿ ಇದ್ದು ರೀ, ಇದು ಈಗ ಮತ್ತೆ ಸಾಕಾಣಿಕೆ ನಾವು ಮಾಡ್ಕತ್ತೀವಿ ರೀ.
ಎರಡು ಮೂರು ವರ್ಷ ಅದ. ಹ್ಞೂ ರೀ. ಹೌದೇನು?
ಹ್ಞೂ ರೀ.
ಹಾಂ, ಮಷಿನ್ ಚಲೋ ಐತಾನೆ? ಒಂದು ಮಷಿನ್ ತೆಗಿಯೋಣ ತೆಗೆದು ತೋರ್ಸೋ ನಮ್ಮ ಹುಡುಗರಿಗೆ.
ಹಾಂ, ಹಿಂಗೈತೆ ನೋಡಿರಿ.
ಹಾಂ, ಒಟ್ಟು ಎರಡು ಮಷಿನ್ ತೋರಿಸಿದೆ, ಇದ್ರ ಇದನ್ನ ಚಾಯ್ಸ್ ಮಾಡಿದ್ರಲ್ಲ.
ಹಾಂ, ಇದು ನಮ್ಮ ಸರ್.
ಓಕೆ ದೋಸ್ತ ನೋಡ್ರಿ, ನಿಮಗೆ ಏನಾರು ಬೇಕಿತ್ತಪ್ಪ ಅಂದ್ರೆ Bagalkot district Badami taluk Yaragoppa S B ಗ್ರಾಮದೊಳಗೆ machine ಸಿಗ್ತಾವೆ ನೋಡ್ರಿ. ಫೋನ್ ಮಾಡಿ ಮಾತಾಡ್ರಿ. Thank you sir, thank you ಅಣ್ಣ.
ನಮಸ್ಕಾರ.
ನಮಸ್ಕಾರ ದೋಸ್ತರ. ಇಲ್ಲೊಂದು ಮರಿ ಐತ್ರಿ, ಎರಡು ಬಿಳ್ಕಾಲ ಬಲ್ ಮರಿ ನೋಡ್ರಿ. ಅದ ಏನು ಹೇಳತ್ತೀವಿ ಅದಕ್ಕೆ ರೇಟ? ಮೂವತ್ತೈದು ಸಾವಿರ ರೂಪಾಯಿ ಹೇಳಾಕತ್ತ ನೋಡ್ರಿ. ಕರೆಕ್ಟ್ ಕೊಡೋದು ಹೇಳ.
ಅಣ್ಣ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಂದ್ರೆ ಕೊಡ್ತೇನೆ.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ದೋಸ್ತರ ಹಲ್ಲಾಗ ಇನ್ನೊಂದು ಎರಡು ತಿಂಗಳಿಗೆ ಬರ್ಬೋದ್ರಿ ಮರಿ. ಚಲೋ ಐತಿ ಮರಿ. ಇದಕ್ಕೇನು ಹೇಳಲಿ? ಇಪ್ಪತ್ತೆರಡು ಸಾವಿರ ರೂಪಾಯಿ ದೋಸ್ತರ, ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಅಣ್ಣ ಅದಕ್ಕೆ. ದೋಸ್ತರ ಇಲ್ಲೊಂದು ಮರಿ ಐತ್ರಿ, ಎಷ್ಟೆಲ್ಲ ಐತಿ ಗೊತ್ತಿಲ್ಲ. ಎಷ್ಟೆಲ್ಲ ಐತವ ಸೌಕರ್ಯದ?
ಎರಡಲ್ಲ ಸಬರ್.
ಏನ್ ಹೇಳತ್ತಿ ವ್ಯಾಪಾರ?
ವ್ಯಾಪಾರಕ್ಕೆ ಐವತ್ತು ಸಾವಿರ ಹೋಗ್ತೀರಿ.
ಐವತ್ತು ಸಾವಿರ ಎರಡಲ್ಲ ದೋಸ್ತರ.
ಎರಡಲ್ಲ
ದೊಡ್ಡ ಸೈಜ್ ನೋಡ್ರಿ, ಎರಡಲ್ಲ ಮರಿ ಇದ. ಅಣ್ಣ ಯಾವ್ದು ಮರಿ?
ಉಪ್ಪಾರ ಇಟ್ಟಿದ್ರಿ,
ಉಪ್ಪಾರಟ್ಟಿ. ಹಾ ಹಾ ಹಾ, ಗೋಕಾಕ್ ತಾಲೂಕ.
ಗೋಕಾಕ್ ತಾಲೂಕ್ ರೀ.
ಹಾ, ಇಲ್ಲೇ ತಗೊಂಡ್ರಿನಾ ಕೊಡಾಕ್ತ?
ಇಲ್ರಿ, ಇಲ್ಲೇ ತೊಗೊಂಡ್ರಿ.
ಒಟ್ಟು ವ್ಯಾಪಾರ ಮಾಡಿ ಕೊಟ್ಟು ಬಿಡ್ಬೇಕು.
ಹಾ, ವ್ಯಾಪಾರ ಆಯ್ತ ಕೊಡ್ತೀರಿ, ಹತ್ತು ಲೆಕ್ಕರ ಹೊಳ್ಳಿ ಹೋಗಿ ಕಣ ಆಡಿಸ್ತೀರಿ.
ಹಾ ಹಾ, ಮತ್ ಕನ ಆಡಿಸ್ತಾರೆ. ಹಾ ಹಾ, ದೊಡ್ಡ ಸೈಜ್ ನೋಡಪ್ಪ, ಎರಡಲ್ಲಾಗ. ಇನ್ನ ಹಲ್ಲಾಗ ಎಷ್ಟು ದಿನ ಬರ್ಬೋದಣ್ಣ?
ಅಣ್ಣ, ಏನೋ ಮೂರು ತಿಂಗಳು ಹೋಗೈತೆ ಅಲ್ಲಾಗನ.
ಮೂರು ತಿಂಗಳು ನಡೀತೈತಿ. ಅದೇ ದೋಸ್ತರ, ಇಲ್ಲಿ ಒಂದು ಮರಿ ಐತಿ ನೋಡ್ರಿ. ಎಷ್ಟಲ್ಲ ಐತನ ಅದ? ಅಲ್ಲಲ್ಲ ಏನ್ ಹೇಳತ್ರಿ ವ್ಯಾಪಾರ? ಮೂವತ್ತೆರಡು ಸಾವಿರ ರೂಪಾಯಿ. ಯಾವ್ದನ ಮರಿ? ನಂದಿಕೇಶ್ವರ. ಹಾ, ಕನಕ ಆಡ್ಸಿರಿ, ಕನಕ ಆಡ್ಸಿರಿ. ನಮಸ್ಕಾರ ಸೌಕರ್, ನಮಸ್ಕಾರ ರೀ. ದೋಸ್ತರ ಮರಿ ಚಲೋ ಐತ್ರಿ, ಸ್ವಲ್ಪ ಶಾರ್ಟ್ ಗಿಡ್ಡ ನೋಡ್ರಿ. ಏ ವ್ಯಾಪಾರ ಏನ್ ಹೇಳತ್ರಿ? ಮೂವತ್ತೆರಡು ಸಾವಿರ. ಹೆಂಗ್ ಕೇಳತ್ರನ? ಮೂವತ್ತರ ಮಟ ಕೇಳ್ಯಾರ, ಇಪ್ಪತ್ತೈದರ ಮಟ ಕೇಳ್ಯಾರ. ನಿಮ್ದು ಮೂವತ್ತು ಬಂದ್ರೆ ಕೊಡೋದಂತ ನಿಮ್ ಪ್ಲಾನ್.
ನಾನು ನಿಮ್ಮ ಅಭಿಮಾನಿ.
ದೋಸ್ತರ ನೋಡ್ರಿ, ನಮ್ಮ ಫಾಲೋವರ್ ಅಂತ ನೋಡ್ರಿ ಹುಡುಗ. ಯಾವ್ರಪ್ಪ?
ಹಳೆ ಬಸಾಪುರ ತಾಂಡ ಅಂತ, ಹಳೆ ಬಸಾಪುರ ತಾಂಡ,
ಹಾ ಹಾ, ತಳೆ ಬುದವ್ರ ತಾಂಡ, ಬೊಮ್ಮನಹಳ್ಳಿ.
ಗುಂಡಳ್ಳಿ.
ದೋಸ್ತರ ಅಗ್ರಿ ಬೊಮ್ಮನಹಳ್ಳಿ ಹುಡುಗ ನೋಡ್ರಿ. ಅಗ್ರಿ ಬೊಮ್ಮನಹಳ್ಳಿ ಅದಿಲ್ಲ, ಇಲ್ಲಿಗೆ ಯಾಕೆ ಬಂದೆ?
ಮರಿ ಕುಡಿದು ಒಳಗೆ.
ಸಿಕ್ಕವನ್ ಕುರಿ ಇಲ್ಲ. ನಿನ್ನ ಹೆಸರ?
ಅಶೋಕ್.
ಅಶೋಕ್. ಎಷ್ಟದ ಕುರಿ ಮನ್ಯಾಗ?
ನಾಲ್ಕದವನ ಅಲ್ಲಿ ಹೋಗಲ್ಲ.
ನಾಲ್ಕದ.
ಎರಡು ಮರಿ ಹಾಲಲ್ಲ ಐತಿ, ಒಂದು ಹಾಲಲ್ಲ, ಒಂದ್ ಎರಡು.
ಹಾ ಹೌದಾ, ಆಯ್ತಾ.
ಅಣ್ಣ ಏನ್ ಹೇಳೋದಕ್ಕ?
ಅಣ್ಣ ಹದಿನೆಂಟು ಹೇಳಿ.
ಹದಿನೆಂಟು ಸಾವಿರ. ಯಾವ್ರಣ್ಣ?
ರಾಯಚೂರು ಪಕ್ಕ.
ರಾಯಚೂರು. ದೋಸ್ತರ ಹದಿನೆಂಟು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಅದಕ್ಕಣ್ಣ
ಇಪ್ಪತ್ತೆರಡು ಹೇಳಿ. ಹಾಂ, ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ ರೂಪಾಯಿ ಅದಕ್ಕೆ, ಹದಿನೆಂಟು ಸಾವಿರ ಇದಕ್ಕೆ. ಹೆಂಗ್ ಕೇಳತ್ತಾರ ಇಲ್ಲಿ ಇವತ್ತ?
ಇದನ್ನ ಹದಿನಾಲ್ಕು ಕೇಳ್ತಾರ.
ಮಾರ್ಕೆಟ್ ಜೋರ ಐತೆನಾ?
ಐತಣ್ಣ.
ಆಯ್ತು, ಪರವಾಗಿಲ್ಲ. ಹದಿನಾಲ್ಕು ಸಾವಿರ ಕೇಳತ್ತಾರ. ನಿಮ್ದ
ನಮ್ದು ಹದಿನೈದು ಹದಿನೈದುವರೆ ಬಂದು.
ನೀವಂದ್ರೆ ಬಂದು ಸಾವ್ಕಾರ ಏನ್ ಹೇಳತ್ತೀರಿ ಇದಕ್ಕೆ?
ಇದಕ್ಕೆ ಐವತ್ತೈದು ಸಾವಿರ ಹೇಳಿ.
ಐವತ್ತೈದು ಸಾವಿರ ರೂಪಾಯಿ ಹೇಳತ್ತೀರಿ. ಎಷ್ಟಲ್ಲ ಐತ್ರಿ?
ನಾಲ್ಕಲ್ಲಿಗೆ ಒಂದ ಹಾಲು ಕಡಿ ಐತಿ, ಇನ್ನೂ ಒಂದ್ರ ಕಡಿಗಿಲ್ರಿ.
ಅಂದ್ರೆ ನಾಲ್ಕಲ್ ಲೆಕ್ಕ ರೀ. ಈಗ ರೀಸೆಂಟ್ ನಾಲ್ಕಲ್ಲ. ಹಾ, ಕನಕದ ಹಾಕಿದ್ರಿ ಮೊದ್ಲ?
ಕನಕ ಹಾಲಲ್ಲ ಕನ ಆಗೈತಿ.
ಯಾವ್ರಣ್ಣ?
ಇದು ಗದಗ ಹತ್ರ ಒಂಬ ರೀ.
ಗದಗ ಹತ್ರ ಒಂಬಳ. ನಿಮ್ಮ ಹೆಸರು?
ಬಸವರಾಜ್ ಮಾಗಡಿ.
ಬಸವರಾಜ್. ದೋಸ್ತರ ಒಂಬಳ ಒಂಬಳ ನೋಡ್ರಿ ಊರ. ಬಸವರಾಜ್ ಅನ್ನೋರ್ ಹತ್ರ ಐತಿ. ಯಾರ ಆ ಊರಾರ ನಿಮ್ಮ ಕಾಂಟ್ಯಾಕ್ಟ್ ಇದ್ರ ಡೈರೆಕ್ಟ್ ಫೋನ್ ಮಾಡಿ ನೋಡ್ರಿ. ಮರಿ ಚಲೋ ಐತಿ, ಕೋಡ್ ಆತು, ಸೈಜ್ ಆತು, ಭಾಳ ಚಲೋ ಐತಿ ನೋಡ್ರಿ. ಗದಗ ಹತ್ರ ಒಂಬಳ ಅಲ್ರಿ? ಓಕೆ ದೋಸ್ತರ ನೋಡ್ರಿ, ಎಳಗ ಮರಿ, ದೊಡ್ಡ ಸೈಜಿನ ಮರಿ ನೋಡ್ರಿ ಅದ. ಅಣ್ಣ ಏನ್ ಹೇಳತ್ತಿದಕ್ಕ ವ್ಯಾಪಾರ? ನಲ್ವತ್ ನಲ್ವತ್ತಾರು ಸಾವಿರ. ಎಷ್ಟಲ್ಲ ಐತ್ರಿ?
ಎರಡಲ್ಲಿ ಸವಾಗೈತ್ರಿ, ಒಂದ್ ಹಲ್ಲು ಉಳ್ದೈತಿ, ನಾಲ್ಕಲ್ಲಿ ಐತಿ ನೋಡು.
ನಾಲ್ಕಲ್ಲಿಗೆ ಐತಿ. ಹಾ, ನಾಲ್ಕಲ್ಲಿಗೆ ಒಂದ್ ಅಲ್ಲಿ ಕಡೆ ಐತಲ್ಲ.
ಹಾಲ್ ಕೆಡೈತಿ. ಇರ್ಲಿ ಇರ್ಲಿ ಇರ್ಲಿ.
ಅಣ್ಣ ಏನ್ ಹೇಳತ್ತಿದಕ್ಕ? ಬರ್ರಿ, ಏನ್ ಹೇಳ್ರಿ ನೀವು ವ್ಯಾಪಾರ? ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ. ಎಷ್ಟಲ್ಲ ಐತ್ರಿ ಅದು?
ಎರಡಲ್ಲ ಎರಡಲ್ಲ.
ಎರಡಲ್ಲ ದೋಸ್ತರ. ಇದು ಕೆರೂರು ಮರಿನ ನೋಡ್ರಿ ಅದ. ಅಣ್ಣ ಯಾವ ಮರಿ ತಗೊಂಡ್ರಿ? ಕೊಟ್ರೆ ಎಷ್ಟು ತಗೊಂಡಿದ್ರಿ? ಎರಡು. ಅಣ್ಣ ಎಷ್ಟಲ್ಲ ಐತಿ? ಎರಡಲ್ಲ. ಏನ್ ಹೇಳ್ತೀರಿ ನೀವು ವ್ಯಾಪಾರ? ವ್ಯಾಪಾರ ಏನ್ ಹೇಳಕತ್ತೀರಿ? ಮೂವತ್ತು ಸಾವಿರ ಅಣ್ಣ. ದೋಸ್ತರ ಮೂವತ್ತು ಸಾವಿರ ಹೇಳಕತ್ತಾರ ನೋಡ್ರಿ. ಎಳಗ ಮರಿ ಐತಿ ನೋಡ್ರಿ ಅದ. ಯಾವ್ದಣ್ಣ? ಅಕ್ನೂರ್. ದೋಸ್ತರ ನೋಡ್ರಿ, ಮುತ್ತಲಗೇರಿ ಹುಡುಗರು. ಮುತ್ತಲಗೇರಿ ಇರೋದಿಲ್ಲ, ಇವ್ ಈ ಕಡೆ ಬರ್ತಾನಲ್ಲ.
ವಿಡಿಯೋ ಅಂದ್ರೆ
ಎಷ್ಟಲ್ಲ ಐತಿದ?
ಆರಲ್ರಿ.
ಆರಲ್ಲ. ಏನ್ ಹೇಳ್ತೇನೆ ವ್ಯಾಪಾರ?
ವ್ಯಾಪಾರ ನಲವತ್ತೈದು.
ನಲವತ್ತೈದು ಸಾವಿರ. ದೋಸ್ತರು ನೋಡ್ರಿ, ಮುತ್ತಲಗೇರಿ ಹುಡುಗರ್ರಿ. ನಲ್ವತ್ ಎಷ್ಟ?
ನಲವತ್ತೈದು.
ನಲವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ. ದೊಡ್ಡ ಸಾಟ. ತಗೊಂಡೇನಾ? ತಗೊಂಡ್ರೆ ತಗೊಂಡಾರ ನೋಡ್ರಿ ಮರಿ. ದೊಡ್ಡ ಸೈಜ್ ನೋಡ್ರಿ ಮರಿ. ಯಾರ್ದನ ಮರಿದ?
ಯಾವ್ದನ ಯಾರ್ದೈತೆ ನನಗೆ ಅಲ್ಲಿ ಕಟ್ಟು ಯಾರ.
ಎಲ್ಲಪ್ಪ ನಂದಿರ್ಬೇಕ.
ಎಷ್ಟಲ್ಲ ಐತ ಒಲಿ?
ಅಣ್ಣ ಎರಡಲ್ಲಿ ನೋಡೋಣ.
ಏನ್ ಹೇಳತ್ರಿ ವ್ಯಾಪಾರದಕ್ಕೆ?
ಅಣ್ಣ ಅರವತ್ತೈದು ಸಾವಿರ ಹೇಳಿ ನೋಡೋಣ.
ಅರವತ್ತೈದು ಸಾವಿರ ದೋಸ್ತರ. ಎರಡಲ್ ಮರಿ ಅರವತ್ತೈದು ಸಾವಿರ ಹೇಳತ್ತಾರ ನೋಡ್ರಿ. ಯಾವ್ದನ?
ಅಣ್ಣ ಐವತ್ತು ಅಣ್ಣ.
ಐವಳ್ಳಿ. ನಿಮ್ಮ ಹೆಸರ?
ರಮೇಶ್ ಅಣ್ಣ.
ರಮೇಶ್. ದೋಸ್ತರ, ಐವಳ್ಳಿ ರಮೇಶ್ ಅಣ್ಣನ ಹತ್ರ ಐತಿ ನೋಡ್ರಿ ಮರಿ ಇದು. ಯಾರಾದ್ರೂ ಹಂಗಿದ್ರ ಆ ಊರ್ನ್ಯಾರ ಯಾರು ನಿಮ್ ಕಾಂಟ್ಯಾಕ್ಟ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ.
ಯಾವಾಗ?
ಏನ್ ಹೇಳತ್ರಿ ಮಲಕ್ರದಕ್ಕ? ಮೂವತ್ತೈದು ಸಾವಿರ ಕೊಡದ?
ಮೂವತ್ತೇನ ರೇಟ್?
ಮೂವತ್ತೆರಡು ಕೇಳಕತ್ತಾರ. ಹೆಂಗ್ ಕೇಳತ್ತಾರ? ಮೂವತ್ತೊಂದ. ದೋಸ್ತರ ನೋಡ್ರಿ, ಇದು ಎರಡಲ್ ಮರಿ ಐತಿ ನೋಡ್ರಿ. ಇದು ದೊಡ್ಡ ಸೈಜ್ ಐತ್ರಿ ಮರಿ, ಗಣ ಚಲೋ ಐತಿ, ಗಡ್ಡೆ ಆಗೋದು ಭಾಳ ಚಲೋ ಐತಿ ನೋಡ್ರಿ. ಅಪ್ಪ ಏನ್ ಹೇಳಿ ಅಪ್ಪಾರ?
ಇದಕ್ಕ ನಲ್ವತ್ತೆಂಟು ಸಾವಿರ ಹೇಳಿ ಅಣ್ಣ.
ನಲವತ್ತೆಂಟು ಸಾವಿರ ರೂಪಾಯಿ ದೋಸ್ತರ ನೋಡ್ರಿ, ನಲವತ್ತೆಂಟು ಸಾವಿರ ರೂಪಾಯಿ ಹೇಳತ್ತನ್ರಿ ಹುಡುಗ. ಮರಿ ಚಲೋ ಐತಿ, ಎರಡು ಎರಡಲ್ಲ ಅಂದ್ರೆ ಪರವಾಗಿಲ್ಲ, ಭಾಳ ಚೆನ್ನಾಗೈತಿ ಮರಿ. ಯಾವ್ದಪ್ಪಿ?
ಇದು ಹೆಂಗಂಚಿದಣ್ಣ.
ಎಂಕಂಚಿ. ದೋಸ್ತರ ಎಂಕಂಚಿ ಮರಿ ನೋಡ್ರಿ ಇದ. ನಿನ್ನ ಹೆಸರ?
ನನ್ನ ಹೆಸರು ಮೊಹಮ್ಮದ್ ಅಣ್ಣ.
ದೋಸ್ತರ ಎಂಕಂಚಿ ಒಳಗ ಮೊಹಮ್ಮದ್ ಹತ್ರ ಮರಿ ಐತ್ರಿ. ಯಾರ ಹಂಗ್ ಬೇಕಿದ್ರ ಆ ಊರಾಗ ಕಾಂಟ್ಯಾಕ್ಟ್ ಇದ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ ಅವ್ರನ್ನ. ಚಲೋ ಐತ್ರಿ ಮರಿ. ಅಪ್ಪಿ ಕಣ ಏನ್ರ ಆಡೈತಂತನ?
ಅಲ್ಲಲ್ಲೇ ಒಂದು ಮೂರು ಕಣ ಆಗ್ಯಾವಣ್ಣ.
ಮೂರ್ ಕಣ ಆಗ್ಯಾವ, ಕಣ ಆಗ್ಯಾವ ದೋಸ್ತರ. ಕಣ ಅದು ಮರಿ ನೋಡ್ರಿ ಇದ. ಇದ್ಯಾರ್ದದ
ಅದೊಂದ್ ಕೇಳಪ್ಪ ನಿಮ್ಮರ್ದು ಒಂದೂವರೆ ಸಾವಿರ ಲಾಭಕ್ಕೆ ಆ ಊಟ ಕೂತದ ಕುಳ್ಳಕ್ಕೆ.
ದೋಸ್ತರ? ನೋಡ್ರಿ, ಇವು ಒಂದ ಆ ಎಂಟ ಒಂಬತ್ತ ಹತ್ತು ತಿಂಗಳು ಅದಾವ್ರಿ ಮರಿ. ಇವು ಕುರ್ಬಾನಿಗೆ ಬರೋ ಮರಿ ನೋಡ್ರಿ. ಅಣ್ಣ ವ್ಯಾಪಾರ ಏನ್ ಹೇಳತ್ರಿ ಇವಾಗ? ಸಾವ್ಕಾರ ವ್ಯಾಪಾರ ಏನ್ ಹೇಳತ್ರಿ? ಇಪ್ಪತ್ತೆರಡು ಸಾವಿರ ರೂಪಾಯಿ ದೋಸ್ತರ, ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳಕತ್ತಾರ ನೋಡ್ರಿ. ಆಲ್ಮೋಸ್ಟ್ ಲೈವ್ ವೇಟ್ ಮೂವತ್ತು ಕೆ ಜಿ, ಮೂವತ್ತೈದು ಕೆ ಜಿ ಹಿಂಗೆ ಅದಾವ ನೋಡ್ರಿ. ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳತ್ತಾರ. ಇವಾಗ ಕೋಡಿಗೆ ರೊಕ್ಕ ನೋಡ್ರಿ, ಯಾಕಪ್ಪ ಅಂದ್ರೆ ಕುರ್ಬಾನಿ ಏನೋ ಹತ್ತು ಬಂತು ನೋಡ್ರಿ ಇವಾಗ. ಹಂಗಾಗಿ ಈ ಸೈಜಿನ ಮರಿ, ಈ ಕೋಡಿನ ಸೈಜಿನ ಮರಿ ಇದಪ್ಪ ಅಂದ್ರೆ ಡಿಮ್ಯಾಂಡ್ ಭಾಳ. ಆಲ್ಮೋಸ್ಟ್ ಒಂದು ನಿಂತು ಮಾತಾಡಿದಂದ್ರೆ ಹದಿನೆಂಟು ಹದಿನೇಳು ಹಿಂಗೆ ಮುಗಿಬೋದು ಆಲ್ಮೋಸ್ಟ್ ಇವ. ಇವು ಚಲೋ ಅದಾವ್ರಿ ದೋಸ್ತರ ಮರಿ ಇವ. ಈಗ ಏನು ಹೇಳತ್ತೀರಣ್ಣ? ಏ ಹುಲಿಯ, ವ್ಯಾಪಾರ ಏನು ಹೇಳತ್ತೀರ?
ಇವ್ನ ಇಪ್ಪತ್ನಾಲ್ಕೂವರೆ ಹಂಗ್ರಿ.
ಇಪ್ಪತ್ತ ನಾಲ್ಕೂವರೆ ಹಂಗೆ ಹೇಳತ್ತಾರ ನೋಡ್ರಿ ಮಲಕ.
ಒಳಗೆ ವ್ಯಾಪಾರ ಇಲ್ಲ, ಒಟ್ಟು ಮ್ಯಾಗ ಏಕ ಐತ್ರಿ, ಮ್ಯಾಗ ಏಕ ಐತ್ರಿ.
ಇಪ್ಪತ್ತರ ಮ್ಯಾಗ ಇಪ್ಪತ್ತರ ಮ್ಯಾಗ ಅಂತ ನೋಡ್ರಿ ದೋಸ್ತರ ಮರಿ ವ್ಯಾಪಾರ. ಹೊಸ ಮರಿ ಐತಿ, ಚಲೋ ಐತಿ ಮರಿ. ಮರಿ ನಲ್ವತ್ತ ನಲ್ವತ್ತ ಐದು ಕೆ ಜಿ, ಐವತ್ತು ಕೆ ಜಿ ಒಳಗ್ರಿ.
ವ್ಯಾಪಾರ ಡಲ್ ಐತಣ್ಣ, ಮರಿ ಸೇರಿಲ್ಲ.
ಮರಿ ಸೇರಿಲ್ಲ. ಕುರ್ಬಾನಿ ಹೆಂಗೈತಿ?
ಕುರ್ಬಾನಿನ ಚಲೋ ಇಲ್ಲ, ಕುರ್ಬಾನಿನ ಎಂಟು ವಾರ ಐತಿ.
ಸ್ಟಾಕ್ ಮರಿ ಜಗ್ಗದವನೇ ಇಲ್ಲಿ
ಮರಿ ಸ್ಟಾಕ್ ಕಮ್ಮಿ ಐತೆ ಅನ್ಸತ್ ನನಗ.
ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಮರಿ ಹೆಂಗೈತಿ ಸರಿ ಕುರ್ಬಾನಿದ?
ಇರ್ಬೋದ್ ಮರಿ, ಬಜಾರ್ಕಿನ ಯಾರು ಬಿಟ್ಟಿಲ್ಲ, ಮುಂದ್ ಬರ್ಬೋದು.
ಮುಂದೆ ಬರ್ಬೋದ?
ಬರ್ಬೋದು.
ಹಾ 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 ಅಂದ್ರೆ ನೀವು ಕೊಟ್ಟಿರಲ್ಲ, ನಿಮ್ಗೆ ಗೊತ್ತಿರ್ತಲ್ಲ, ಒಂದು ಎರಡು ಸಾವಿರ ಮರಿ ಐತೆನ ಈ ಕಡೆ?
ಅವ್ ನಾವು ಬೆಂಗಳೂರು ಸೈಡ್ ಕೊಟ್ಟಿವಿ, ಈ ಕಡೆ ಎಲ್ಲಿ ಕೊಟ್ಟಿವಿ? ಈ ಕಡೆ ನಾವು ಹೆಚ್ಚಾನ್ ಹೆಚ್ಚು ಕೊಟ್ಟಿಲ್ಲ, ಬೆಂಗಳೂರೇ ಕೊಟ್ಟಿವಿ.
ಕೊಟ್ಟಿಲ್ಲ. ಹಂಗಾರೆ ಈ ಸರಿ ನಮ್ಮ ಭಾಗದಾಗ ಮರಿ ಕಡಿಮೆ ಐತೆ, ಕಮ್ಮಿ ಐತೆ.
ಐತ್ ಕಮ್ಮಿ ಐತಿ ಸರ್, ಬೆಂಗಳೂರು ಸೈಡ್ ಭಾಳ ಐತಿ.
ಹಾ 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 ದೋಸ್ತ್ರ ಇಲ್ಲ ಐತಲ್ರಿ ಎಲ್ಲಾ ಕಟ್ಟಿಂಗ್ ಮಾಲ್ ನೋಡ್ರಿ ಅದ. ಕಟ್ಟಿಂಗ್ ಮಾಲ್ ಅಂದ್ರು ರೇಟ್ ಭಯಂಕರ ಹೇಳ್ತಾರೆ ಇವ್ರು, ನೋಡೋಣ. ಏ ಮಲಕ್ ಏನ್ ಹೇಳಿ ಅವಕ್ಕ? ಅಷ್ಟಕ್ಕಷ್ಟು ಏನ್ ಹೇಳಿ ವ್ಯಾಪಾರ?
ಉಷ್ಟು ಕುಷ್ಟ ಬರೀ ಹನ್ನೆರಡುವರೆ ಹಂಗ.
ಹಾ ಬರೀ ಹನ್ನೆರಡುವರೆ ಹಂಗ ದೋಸ್ತರ ನೋಡ್ರಿ, ಅಷ್ಟಕ್ಕಷ್ಟು ಬರೀ ಹನ್ನೆರಡುವರೆ ಹಿಂಗ್ ವ್ಯಾಪಾರ ಹೇಳತ್ತಾರ ನೋಡ್ರಿ, ಬರೀ ಹನ್ನೆರಡುವರೆ ಅಂತ. ಮಟನ್ ನಿಮಗೊಂದು ಹದಿಮೂರು ಹದಿನಾಲ್ಕು ಕೆ ಜಿ ಬರ್ತದ ನೋಡ್ರಿ ಅದು. ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳತ್ತಾರ. ನೀವೇ ಲೆಕ್ಕ ಮಾಡ್ರಿ ಹೆಂಗೆ ತಗೋಬೋದು. ಎಷ್ಟು ಕೊಟ್ರಿನಾ?
ಒಂದು ಕೊಟ್ಟಿಲ್ಲ ಅಣ್ಣ, ಒಂದು ಕೊಟ್ಟಿಲ್ಲ ಅಣ್ಣ.
ಒಂದು ಕೊಟ್ಟಿಲ್ಲ. ಹೆಂಗ ಅದವ್ರ ಮರಿವ, ಹೆಂಗ್ ತೊಂದ್ರಿ?
ಅಣ್ಣ ಇವಣ ಒಂದು ಹತ್ತೂರಿ ಹೆಂಗ್ ತೊಗೊಂಡಿವಣ್ಣ ನಾವು.
ಎಸ್ ಹೊಸು ಹತ್ತುವರೆ ಸಾವಿರ
ಅವು ಉಷ್ಟು ಕುಷ್ಟು ಹತ್ತೂರಿ ಹೆಂಗ್ ತೊಗೊಂಡಿವಣ್ಣ. ನೋಡಣ್ಣ.
ಬರ್ತೀರಣ್ಣ. ದೋಸ್ತರ ಇಲ್ಲೋಸ್ ಮರಿ ಅದಾವ, ಇವಕ್ಕೆ ಏನ್ ಹೇಳತ್ತಾರ ನೋಡೋಣ. ಆಲ್ಮೋಸ್ಟ್ ಇವು ಒಂದು ಇಪ್ಪತ್ತೈದು ಕೆ ಜಿ ಅದಾವ ನೋಡ್ರಿ ಮರಿವು. ವ್ಯಾಪಾರ ನಡ್ದೈತಿ ಇಲ್ಲಿ.
ಹದಿಮೂರು ಸಾವಿರ ಕೇಳ್ತಾರ ಮರಿ ನನಗ. ನಮಸ್ಕಾರ. ಏನು ಸೊಲ್ಲ ಸೀದಾ ಸೊಲ್ಲ ಮಾಮ ಹೋಯ್ತೆ ನಾವ್ ಮಾತಾಡಿ ಹೋಯ್ತೆ. ಅವ ಒಂಬತ್ತು ಬೇಡ, ಒಂಬತ್ತು ಸಾವಿರದ ಮುನ್ನೂರ ಹಂಗ ಹೋಯ್ತೇನೆ.
ದೋಸ್ತರ ನೋಡ್ರಿ, ಇದಾದ್ರೆ ಕಟ್ಟಕರ ಮಾಲ ನೋಡ್ರಿ, ಅದ ಒಂಬತ್ತು ಸಾವಿರದ ಮುನ್ನೂರ ಹಂಗ ನಡಿಯಕತ್ತೈತಿ ನೋಡ್ರಿ. ಒಂಬತ್ತುವರೆಗೆ ಒಯ್ ಅಂದ ಇವ ಒಂಬತ್ತರ ಒಳಗೆ ಕೇಳಾಕತ್ತಾನ. ಇವ್ರು ಒಂಬತ್ತು ಸಾವಿರದ ಮುನ್ನೂರಕ್ಕೆ ಅಂದಾರ ನೋಡ್ರಿ. ಕಟ್ಗರ್ ನಿಗಾ ಬರೋಬ್ಬರಿ ಐತಿ ನೋಡ್ರಿ ಮರಿದ. ಕಟ್ಗರ್ ನಿಗಾನ ಐತಿ ನೋಡ್ರಿ ಮರಿ. ಇದು ಇಪ್ಪತ್ತ ನಾಲ್ಕ ಇಪ್ಪತ್ತೈದು ಕೆಜಿ ಮರಿ ಐತ್ರಿ. ಎಡ್ ಕೇಳತನ? ಎಡ್ ಕೇಳತನ?
ಎರಡಕ್ಕ ಒಂಬತ್ತು ಸಾವಿರ ಹಂಗ ಕೇಳತ್ತಾರ.
ಎರಡ್ನೂರು ಕಡೆ ಒಂಬತ್ತು ಸಾವಿರ, ಎಂಟು ಸಾವಿರದ ಎಂಟ್ನೂರು ಕೇಳತನ.
ಎರಡು ಕಮ್ಮ ಎಂಟು ಸಾವಿರದ ಎಂಟ್ನೂರ್ಲೆ ಕೇಳತ್ತಾರ. ಒಂಬತ್ತು ಸಾವಿರ ಅಂದಾರ.
ಹಾ ಹಾ ಹಾ
ಒಂಬತ್ತೂರಿ ನಮ್ದು.
ದೋಸ್ತರ ಪರವಾಗಿಲ್ರಿ, ತಗೋಬೋದು ನೋಡ್ರಿ ಮರಿ. ಎಷ್ಟು ಅದಾವ?
ಹನ್ನೆರಡು.
ಹನ್ನೆರಡು ಮರಿ ಅದಾವ.
ಏನ್ ಹೇಳಕ್ ಸೌಕರ? ಹೇಳ್ರಿ. ಏನ್ ಹೇಳಿದ್ರಿ ಮರಿ ಅವಕ್ಕ? ಎಂಟೂವರೆ ಸಾವಿರ. ಎಂಟೂವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಮರಿಗೆ. ಒಂದು ಆಲ್ಮೋಸ್ಟ್ ಒಂದು ಆರು ಸಾವಿರ ಬಂದ್ರೆ ಕೊಡ್ಬೋದು. ಆರು ಬಂದ್ರ ಆರೂವರೆ ಹೆಂಗ್ ಕೇಳತ್ತಾರ. ಹಾ, ಅಜ್ಜ ಏನ್ ಹೇಳತ್ತಿ ವ್ಯಾಪಾರ ಅವಕ್ಕ? ಹಾ, ಏನ್ ಹೇಳಕತ್ರಿ? ಹನ್ನೊಂದು ಸಾವಿರ. ಹ್ಮ್ ದೋಸ್ತರ ಹನ್ನೊಂದು ಸಾವಿರ ಹೇಳತ್ತ ನೋಡ್ರಿ ಅಜ್ಜ. ಅಡಿಕೆಲ್ ಕೊಡು. ಹೆಂಗ್ ಹೇಳಕತ್ತೇನೆ ಅವಕ್ಕ?
ಹನ್ನೆರಡುವರೆ ಸಾವಿರ ನೋಡೋಣ.
ಹನ್ನೆರಡುವರೆ ಸಾವಿರ
ಹನ್ನೊಂದು ಸಾವಿರ ಹಿಂಗೆ ಬಂದ್ರೆ ಕೊಡ್ತೀನಿ ನೋಡು.
ದೋಸ್ತ್ರ. ಎಲ್ಲಕ್ಕೆಲ್ಲ ಹನ್ನೊಂದು ಸಾವಿರ ಬಂದು ಕೊಟ್ಬಿಡ್ತೀರಿ. ಏನ್ ಇದೊಂದು ಮರಿ ಕೊಡ್ತೀನಾ?
ಯಾವ್ದು ಕೊಡ್ತೀನಿ ಕೇಳ.
ಇದ ಹತ್ತು ಸಾವಿರ ತಗೊಂಡ್ ಕೊಡು.
ಹದಿನಾರುವರೆ ಕೊಡು ಒಂದಾರ.
ಹದಿನಾರುವರೆ ಏನು ಹನ್ನೊಂದು ಸಾವಿರ ಕೊಡ್ತೀನಿ ಕೊಡ್ತೀನ?
ಹದಿನಾರು ಸಾವಿರ ಕೊಡು ಸುದ್ದ.
ಹನ್ನೊಂದು ಸಾವಿರ ಹ್ಞೂ ಅಂದ್ರ ಏ ಬೇಡ ಐತಿ ಇಲ್ಲಿ.
ಹದಿನೈದು ಸಾವಿರ ಕೊಡ್ತೀನಿ ನಾನು.
ಇದಕ್ಕ
ಆಯ್ತು, ಮರಿ ಏನಾಗೈತೆ ನೋಡೋದ,
ಇಪ್ಪತ್ನಾಲ್ಕು ಕೆ ಜಿ ಐತದ.
ಮರಿ ಆಗೈತೆ ನೋಡೋದ ಕೇಳುವ.
ಹ್ಞೂ ಅಂದ್ರ ಕೊಡ ಬೇಡ. ದೋಸ್ತರ ನೋಡ್ರಿ ಮರಿ ಘನ ಚಂದ ಐತಿ ನೋಡ್ರಿ ಮರಿ ಅದ, ಘನ ನೀಟ್ ಐತಿ ನೋಡ್ರಿ ಮರಿ. ದೋಸ್ತರ ನೋಡ್ರಿ ಇವೆಲ್ಲ ಸಾಕು ಮರಿನ ಇವ. ಇಲ್ಲೋ ಸಿಡ್ಕೊಂಡು ನಿಂತಾರ ಹುಡುಗರು. ಆಲ್ಮೋಸ್ಟ್ ಲೈವ್ ವೇಟ್ ಎಲ್ಲ ಒಂದು ಹದಿನಾಲ್ಕು ಹದಿನೈದು ಕೆ ಜಿ ಬರ್ತೈತ್ರಿ ಇದು. ಹದಿನೈದು ಕೆ ಜಿ ಹದಿನಾರು ಕೆ ಜಿ. ಏ ಅಣ್ಣ ವ್ಯಾಪಾರ ಏನು ಹೇಳತ್ರಿ ಅವಕ್ಕ?
ಮೂವತ್ತೈದು ಮರಿ ಐತ್ ನೋಡ ನೋಟ.
ಮೂವತ್ತೈದು ಮರಿ ಅಷ್ಟು ಸೇರಿದ ಏನು ವ್ಯಾಪಾರ ಹೇಳತ್ರಿ?
ಸರಿ, ಒಂಬತ್ತುವರೆನ
ಒಂಬತ್ತುವರೆ. ಒಂದು ಆರುವರೆಗೆ ಬರ್ತಾವನ?
ಆರೂವರೆ ಬರಲ್ಲ.
ಏಳು ಸಾವಿರ ಎಟ್ಟಕ್ಕೆ ಬರ್ತಾವ ಫೈನಲ್?
ಎಂಟು ಎಂಟೂವರೆ ಬಂದ್ರೆ ಬಿಡ್ತೇನೆ ನೋಡೋಣ.
ಎಂಟು ಒಳಗಿಲ್ಲ?
ಏ ಒಳಗಿಲ್ಲ, ಮರಿ ನೋಡುವ ನಾವು.
ಏಳು ಸಾವಿರದ ಎಂಟುನೂರು ಏಳುವರೆ.
ಏ ಹಂಗಿಲ್ಲ, ಕಮ್ಮ ಐತ್ ಮರಿ. ಮರಿ ನೋಡೋದ ಗ್ರೋತ್ ಹೆಂಗೈತೆ, ಮರಿ ಹೆಂಗೈತೆ ನೋಡೋದ, ಚೆನ್ನಾಗೈತೆ ಮರಿ.
ದೋಸ್ತರ ನೋಡ್ರಿ ಈ ನಮ್ಮನ್ ರೇಟ್ ಐತಿ ನೋಡ್ರಿ. ಹಾಂ
ಬಿಟ್ಟ ಆ ಮರಿ ಹೇಳಕತ್ತೀನಿ, ಇವ್ನ್ ಬಿಡಿ ಇವನ್ನ.
ಇವನ್ ಬಿಟ್ಟ ದೋಸ್ತರ ಇವು ಭಾಳ ಅಂದ್ರೆ ಒಂದು ಏಳು ಸಾವಿರದ ಐದ್ನೂರ ಮಟ ತೊಗೊಳಕ್ ಅಡ್ಡಿಲ್ಲ ನೋಡ್ರಿ.
ಹಾ, ಇವನ್ ಬಿಟ್ಟ ಅವನ ಆಟ.
ಹ್ಮ್ ದೋಸ್ತರ ಹೆಂಗ ತಗೊಂಡ್ರು ನಾವು ನಾಲ್ಕುನೂರ ಐವತ್ತು ರೂಪಾಯಿ ಲೈವ್ ವೇಟ್ ನಿಮಗೆ ಬಿದ್ದ ಬೀಳ್ತೈತಿ ನೋಡ್ರಿ. ಉಂಡೆ ಲೆಕ್ಕ ತಗೊಂಡ್ರು ಅಷ್ಟೇ ಬೀಳ್ತೈತಿ, ಒಡ್ಸಿ ಒಡ್ಸಿ ಮಿಕ್ಸ್ ತೊಗೊಂಡ್ರು ನಿಮ್ಗೆ ಅಷ್ಟೇ ಬೀಳ್ತೈತಿ ನೋಡ್ರಿ. ತೂಕ ಮಾಡಿದ್ರಂತ್ರ ತೂಕ ಮಾಡಿ ಕೊಡಂಗಿಲ್ಲ, ಸುಮ್ಮನೆ ನಾ ಹೇಳೋದು ನಿಮ್ಗೆ ಅಂದಾಜಿಗೆ ನಿಮ್ಗೆ ಗೊತ್ತಾಗ್ಲಿ ಅಂತೇಳಿ. ಅಣ್ಣ ಎಷ್ಟದ ಪುಟ್ಟ ನೀವ? ನಲ್ವತ್ತ. ದೋಸ್ತರ ನೋಡ್ರಿ, ಆ ನಮ್ಮ ದೋಸ್ತವ ವ್ಯಾಪಾರ ಮಾಡ್ತಾನೆ ಕಾಯಮ್ಮ. ನಲ್ವತ್ತು ಮರಿ ಅದ ನೋಡ್ರಿ. ಏನ್ ಹೇಳಕತ್ತಾನ ವ್ಯಾಪಾರ ಅಂತ ನೋಡೋಣ. ಏನ್ ಹೇಳತ್ತಿ ವ್ಯಾಪಾರ ಇವಕ್ಕ? ಹನ್ನೊಂದುವರೆ ಸಾವಿರ. ದೋಸ್ತರ ಹನ್ನೊಂದು ಸಾವಿರದ ಐದುನೂರು ರೂಪಾಯಿ ಹೇಳಾಕತ್ತಾರ್ರಿ. ಲೈವ್ ವೇಟ್ ಅಷ್ಟ ಇಪ್ಪತ್ನಾಲ್ಕ ಇಪ್ಪತ್ತೈದರ ಒಳಗೆ ಮರಿ ರೀ. ಇಪ್ಪತ್ನಾಲ್ಕು ಇಪ್ಪತ್ತೈದು ಏನ ಒಂದ ಎಷ್ಟು ಬಂದ್ರೆ ಕೊಡ್ದಕ್ ಹೆಚ್ಚು ಕಮ್ಮಿ?
ಹಾ ಹಾ
ಒಂಬತ್ತು ಸಾವಿರ ಎಂಟುನೂರ ಕೇಳಿದ್ರೆ ಹತ್ತುವರೆ ಲಾಸ್ಟ್ ಫೈನಲ್.
ಒಂಬತ್ತು ಎಂಟುನೂರ ಒಂಬತ್ತು ಸುದ್ದ ಒಂಬತ್ತರಂಗೆ ಹಿಂಗೆ ಹಾಕೋಣ.
ಹಾಂ, ಇಲ್ಲ, ಒಂಬತ್ತು ಸಾವಿರ ಎಂಟುನೂರ ಹಂಗೆ ಕೇಳಕ್ಕಂತಾರ, ಹತ್ತುವರೆ ಫೈನಲ್ ಕೊಡು.
ಹತ್ತುವರೆ ಆದ್ರೆ ಕೊಡೋದ ದೋಸ್ತರ. ಹತ್ತುವರೆ ಸಾವಿರ ಆದ್ರೆ ಫೈನಲ್ ಕೊಡೋದಂತ್ರಿ. ಎಲ್ಲಕ್ಕೆಲ್ಲ ಸಿಂಗಲ್ ಅಲ್ರಿ, ಎಲ್ಲಕ್ಕೆಲ್ಲ ಮರಿ ನೀಟ್ ಅದಾವ್ರಿ, ಉದ್ದ ಬೀಸ ಸೈಜ್ ಚಲೋ ಅದಾವ. ಲೈವ್ ವೇಟ ಇಪ್ಪತ್ತು ಕೆ ಜಿ, ಹದಿನೆಂಟ ಇಪ್ಪತ್ತು ಕೆ ಜಿ ಬರ್ತದ ನೋಡ್ರಿ. ಅಪ್ಪಿ ಎಟ್ರ ತಕ ಕೇಳತ್ತಾರ? ಏಳುವರೆ ಹಂಗೆ ಕೇಳತ್ತಾರ ದೋಸ್ತರ. ಮರಿ ಏಳುವರೆ ಹಂಗೆ ಕೇಳತ್ತಾರಂತ. ಪರವಾಗಿಲ್ರಿ, ಅಡ್ಡಿಲ್ಲ, ಚಲೋ ಅದಾವ ಮರಿ. ಆ ಸಾಕಾಣಿಕೆ ಮಾಡಿ ಸೇಲ್ ಮಾಡಕ್ಕೆ ಅಡ್ಡಿಲ್ರಿ. ನಿಮ್ಗೆ ನಾಲ್ಕು ನಾಲ್ಕುನೂರ ಮೂವತ್ತರ ಲೈವ್ ವೇಟ್ ಅಂದಾಜು ಲೆಕ್ಕದಾಗ ಮುಗಿತೈತೆ ನಿಮಗೆ. ಇದು ಅಂದಾಜು ಲೆಕ್ಕ, ಅವ್ರು ಹಂಗೆ ಕೊಡಂಗಿಲ್ಲ, ಅಂದಾಜು ಲೆಕ್ಕ ಅಷ್ಟು ಮುಗಿತೈತ್ರಿ ದೋಸ್ತರ. ನೋಡ್ರಿ, ಇಲ್ಲೊಂದ್ ದಿವಸ ಮರಿ ಅದಾವ ಇವು. ಆಲ್ಮೋಸ್ಟ್ ಲೈವ್ ವೇಟ್ ಒಂದು ಇಪ್ಪತ್ತು ಕೆ ಜಿ ಕ್ರಾಸ್ ಮಾಡ್ತಾವ್ರಿ, ಇಪ್ಪತ್ತೊಂದು ಕೆ ಜಿ ಇಪ್ಪತ್ತು ಕೆ ಜಿ ಕ್ರಾಸ್ ಮಾಡ್ತಾವ. ಇವಕ್ಕೆ ಏನು ವ್ಯಾಪಾರ ಹೇಳಕತ್ತಾನಂದ್ರ ಅಣ್ಣ ಏನು ಹೇಳತ್ತೆ ವ್ಯಾಪಾರಕ್ಕ?
ಖುಷಿ ಖುಷಿ ರೀ.
ಅಷ್ಟಕ್ಕಷ್ಟು ಹೇಳ್ಬೇಡ.
ಹತ್ತುವರೆ ಹಾಕೋರಿ ಬರೀ.
ಹತ್ತುವರೆ ಸಾವಿರ ದೋಸ್ತರ, ಹತ್ತುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಾಕತ್ತಾನ.
ಇವತ್ತು ಆಫರ್ ಐತಿ ನೋಡ್ರಿ, ಬಂಪರ್ ಆಫರ್ ಐತಿ. ಸಸ್ತ ಕೊಡತ್ತೀನಿ.
ಇದು ಮರಿ ಇವೆಲ್ಲ ಒಂದ್ ದಿವ್ಸ ಅದಾವ ಮರಿ. ಏನ ಒಳಗೆ ವ್ಯಾಪಾರ ಐತನ?
ಹೇಳಣ್ಣ ಹೆಂಗ್ ಕೊಡೈತಿ?
ಒಂಬತ್ತು ಸಾವಿರ ನಡೀತಾವನ? ಹಾ
ಗಮನ ಹತ್ತು ಸರಿ ಎರಡ್ನೂರ ಹಾಕೊಂಡ್ಬಿಡು.
ದೋಸ್ತರ ನೋಡ್ರಿ, ಹಿಂಗ ಒಂಬತ್ತು ಸಾವಿರ ಕೇಳಿದೆ ನೋಡ್ರಿ ನಾ. ಮರಿ ಚಲೋ ಅದಾವ, ಉದ್ದ ಬೀಸದವೆಲ್ಲ. ಇವಾಗ ಪ್ಲಾನ್ ಹೆಂಗ್ ಮಾಡ್ಬೇಕಂದ್ರೆ ಇವ್ರ ಮರಿನ ಇವನ್ನ ತಗೋಬೇಕ್ರಿ. ತಗೊಂಡು ಬರೋಬ್ಬರಿ ಒಂದೂವರೆ ತಿಂಗ್ಳು ಹಿಂಗೈತಿ ಬಕ್ರಿದ. ಒಂದೂವರೆ ತಿಂಗಳಾದ್ಮೇಲೆ ಮಾರ್ತೀನಪ್ಪ ಅಂದ್ರೆ ನನಗ್ ನಿನಗಂತ ಬಡ್ದಾಡ್ತಾರ ನೋಡ್ರಿ ಮರಿ ಇವಕ್ಕೆ. ಭಾಳ ಚಲೋ ಐತ್ರಿ. ಆಲ್ಮೋಸ್ಟ್ ಒಂಬತ್ತುವರೆ ಮುಗಿಬೋದ್ರಿ. ಆಲ್ಮೋಸ್ಟ್ ಗುದ್ದಾಡಿದ್ರೆ ಒಂಬತ್ತುವರೆ ಮುಗಿತೈತಿ ನೋಡ್ರಿ ಮರಿದ. ಇದು ನೋಡ್ರಿ ಎಷ್ಟು ನೀಟ್ ಐತಿ ಮರಿ. ಇದ ಇದ ಚಲೋ ಅದ.